ಈ ಸರ್ಕಾರ ಏನ್ ಮಾಡ್ತು? ಸ್ವಾಧೀನ ಆದಾಗ ಬಿಜೆಪಿ ಗೌರ್ಮೆಂಟ್ ಇತ್ತು, ಬಿಜೆಪಿ ಜೆಡಿಎಸ್ ಗೌರ್ಮೆಂಟ್ ಇತ್ತು. ಅವಾಗ ಇದೇ ವಿರೋಧ ಪಕ್ಷದ ನಾಯಕರಾಗಿದ್ದಂತ ಸಿದ್ದರಾಮಯ್ಯನವರು, ಇವತ್ತು ಮುಖ್ಯಮಂತ್ರಿ ಆಗಿರೋರು, ಆ ಧರಣಿ ಸ್ಥಳಕ್ಕೆ ಬಂದು ಏನ್ ಹೇಳಿದ್ರು ಅಂದ್ರೆ, ಫಲವತ್ತಾದ ಕೃಷಿ ಭೂಮಿಯನ್ನ ಭೂಸ್ವಾಧೀನಕ್ಕೆ ಒಳಪಡಿಸ್ತಾ ಇರುವಂತ ಬಿಜೆಪಿ ಸರ್ಕಾರದ ನೀತಿಯನ್ನ ಖಂಡಿಸ್ತೀನಿ, ನಾನು ಅಧಿಕಾರಕ್ಕೆ ಬಂದ್ರೆ ಈ ಭೂ ಸ್ವಾಧೀನವನ್ನ ರದ್ದುಪಡಿಸ್ತೀನಿ ಅಂತ ಆ ರೈತರ ಮುಂದೆ ಹೇಳಿ ಚಪ್ಪಾಳೆ ಗಿಟ್ಟಿಸ್ಕೊಂಡ್ರು. ಅಧಿಕಾರಕ್ಕೂ ಬಂದ್ರು. ಏನ್ ಮಾಡಿದ್ರು? ಅದೇ ಭೂ ಸ್ವಾಧೀನಕ್ಕೆ ಅಂತಿಮ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸಿದ್ದರಾಮಯ್ಯನಂತ ಒಬ್ಬ ವಚನ ಭ್ರಷ್ಟ, ಒಬ್ಬ ಭ್ರಷ್ಟಾಚಾರಿ ಇನ್ನೊಬ್ಬ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗಿ ಬಂದಿದೆ. ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಅಧಿಕಾರ ಮಾಡ್ತಾ ಇರೋದು ಸಿದ್ದರಾಮಯ್ಯನವರಲ್ಲ, DK Shivakumar. DK Shivakumar ಏನ್ ಮಾಡ್ತಾ ಇದ್ದಾರೆ? ಬೆಂಗಳೂರು ಅಭಿವೃದ್ಧಿ ಮಂತ್ರಿ ಅಂತ ಹೇಳಿ ಬಹಳ ದೊಡ್ಡ ರೀತಿಯಲ್ಲಿ ಯಾವುದೇ ರೀತಿಯ ಪ್ರಜಾಪ್ರಭುತ್ವದ ಅಭಿಪ್ರಾಯಕ್ಕೆ ಬೆಲೆ ಕೊಡ್ದೇನೆ ಎಲ್ಲಾ ಕಡೆನೂ ಭೂಸ್ವಾಧೀನ, ಎಲ್ಲಾ ಕಡೆ ದೌರ್ಜನ್ಯ ದರ್ಪದಿಂದ ಭೂಮಿ ಕಿತ್ಕೊಳ್ತಕ್ಕಂಥ ಕೆಲಸಕ್ಕೆ ಇವತ್ತು ಕೈ ಹಾಕ್ತಾ ಇದ್ದಾರೆ. DK Shivakumar ಅವರೇ, ಸಿದ್ದರಾಮಯ್ಯನವರೇ, ಸರ್ಕಾರಗಳು ಬರ್ತವೆ, ಸರ್ಕಾರಗಳು ಹೋಗ್ತವೆ, ಯಾರು ಕೂಡ ರಾಜ ಮಹಾರಾಜನಂಗ್ ಮೆರೆದೋರು ಈ ಭೂಮಿನಲ್ಲಿ ಯಾರು ಕೂಡ ಉಳಿದಿಲ್ಲ. ರೈತರ ಅಭಿಪ್ರಾಯವನ್ನ ಧಿಕ್ಕರಿಸಿ ನಡೀತೀನಿ, ನನ್ನ ಹತ್ರ ಅಧಿಕಾರ ಇದೆ ಅನ್ನುವಂತ ಸೊಕ್ಕಿನಿಂದ ನಡೀತಕ್ಕಂಥದ್ದನ್ನ ಈ ಕ್ಷಣದಿಂದ ನಿಲ್ಲಿಸಬೇಕು ಅಂತೇಳಿ ನಾನು DK Shivakumar ಅವ್ರಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಯಾರಿಂದ ನೀವು ದೊಡ್ಡವರಾಗಿರೋದು, ಯಾರಿಂದ ನೀವು ಮಂತ್ರಿಗಳಾಗಿರೋದು, ಯಾರಿಂದ ನೀವು MLA ಆಗಿರೋದು? ರೈತರನ್ನ ಎದುರಾಕೊಂಡು ನಾನು ದರ್ಪದಿಂದ ದೌರ್ಜನ್ಯದಿಂದ ಆಡಳಿತ ಮಾಡಿ ರೈತರು ಭೂಮಿಯನ್ನ ಕಿತ್ಕೊಳ್ತೀನಿ ಅಂತಕ್ಕಂಥ ನಿಮ್ ಸೊಕ್ಕನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಮುರಿತದೆ. ರೈತರು ಒಗ್ಗಟ್ಟಾಗಿದ್ದಾರೆ. ಇಡೀ ರಾಜ್ಯಾದ್ಯಂತ ಈ ಹೋರಾಟನ ದೊಡ್ಡದಾಗಿ ಬೆಳೆಸ್ತೀವಿ. ಯಾವುದೇ ಕಾರಣಕ್ಕೂ ಒಂದೇ ಒಂದ್ ಇಂಚು ಭೂಮಿಯನ್ನ ಬಿಡೋದಕ್ಕೆ, ಕಿತ್ಕೊಳ್ಳೋಕೆ ಅವಕಾಶ ಕೊಡಲ್ಲ ಅಂತಕ್ಕಂಥ ಮಾತನ್ನ ಈ ಸಭೆ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನೈಸ್ ಕಂಪನಿಯವ್ರದ್ದು ಬಹಳ ದೊಡ್ಡ ಹಗರಣ. 1997ನೇ ಇಸ್ವಿನಲ್ಲಿ ಅಕ್ವೈರ್ ಮಾಡ್ಕೊಂಡಂತ ಭೂಮಿ KDB PWD ಇಲಾಖೆ ಅವತ್ತಿರ್ತಕ್ಕಂಥ ಸರ್ಕಾರದ ಮುಖ್ಯಸ್ಥರುಗಳ ಸಹಕಾರದಿಂದ ಇವತ್ತು ನೈಸ್ ಕಂಪನಿಯವರು ಎಂತ ದೊಡ್ಡ ಹಗರಣವನ್ನು ನಡೆಸಿದ್ದಾರೆ ಅಂತಕ್ಕಂಥದ್ದು ನೀವೆಲ್ಲ ನೋಡ್ತಾ ಇದ್ದೀರಿ. DK Shivakumar ಅವರು ಉಪಮುಖ್ಯಮಂತ್ರಿ ಆದ್ಮೇಲೆ ಅಶೋಕ್ ಖೇಣಿಗೆ ಭಾರಿ ದೊಡ್ಡ ಬಲ ಬಂದ್ಬಿಟ್ಟಿದೆ. ಅಲ್ಲಿ ಕೇಂದ್ರದಲ್ಲಿ ಅದು ಕಂಪನಿ ಸರ್ಕಾರ, ರಾಜ್ಯದಲ್ಲಿ ಇದು ಕಂಪನಿ ಸರ್ಕಾರ. ನರೇಂದ್ರ ಮೋದಿ ಅವ್ರ ಬಾಯಿನಲ್ಲಿ ಒಂದು ರೈತ ಅನ್ನೋ ಪದ ಬರ್ತಾ ಇಲ್ಲ. ನರೇಂದ್ರ ಮೋದಿ ಅವ್ರ ಎದೆ ಬಗ್ಗಿದ್ರೆ ರಾಮ ಸಿಗ್ತಾ ಇಲ್ಲ, ಅದಾನಿ ಅಂಬಾನಿ ಕಾಣ್ತಾ ಇದ್ದಾರೆ. DK Shivakumar ಸಿದ್ದರಾಮಯ್ಯ ಎದೆ ಬಗ್ಗಿದ್ರೆ ಅಶೋಕ್ ಖೇಣಿ ಕಾಣ್ತಾ ಇದ್ದಾನೆ. ಈ ಕಂಪನಿ ಪರವಾದಂತ ನೀತಿಯನ್ನು ನೀವು ನಿಲ್ಲಿಸಬೇಕು, ರೈತರ ಪರವಾದ ನೀತಿ ಜಾರಿ ಮಾಡಬೇಕು. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಬಲವಂತದ ಭೂ ಸ್ವಾಧೀನಕ್ಕೆ ಅವಕಾಶ ಕೊಡಲ್ಲ, ದೊಡ್ಡ ಪ್ರಮಾಣದ ಹೋರಾಟ ಮಾಡೇ ತೀರ್ತೀವಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಆದ್ರೆ ಬಹಳಷ್ಟು ಜನಕ್ಕೆ ಭ್ರಮೆ ಇದೆ. ಏನ್ ಭ್ರಮೆ ಇದೆ ಅಂತ ಹೇಳಿದ್ರೆ, ನಮ್ಮ ಪರವಾಗಿ ದೊಡ್ಡ ದೊಡ್ಡ ರಾಜಕೀಯ ನಾಯಕರುಗಳು ಬೆಂಬಲ ಕೊಡ್ತಾರೆ, ಅದರಿಂದ ನಾವು ಹೋರಾಟ ಮಾಡದೇ ಇದ್ರು ಈ ಹೋರಾಟ ಯಶಸ್ಸಾಗತ್ತೆ ಎನ್ನುವಂತ ಭ್ರಮೆಯನ್ನ ದಯವಿಟ್ಟು ನೀವು ಹೊಂದಬೇಡಿ. ಯಾರೇ ಬಂದ್ರು ಕೂಡ ಬೆಂಬಲ ತಕ್ಕೊಳ್ಳೋಣ, ಅದು ನಮ್ಮ ಒಳ್ಳೇದಕ್ಕೆ, ಅದನ್ನ ಸ್ವಾಗತ ಮಾಡೋಣ. ಆದ್ರೆ ಗೆಲ್ಲಬೇಕಂದ್ರೆ ನಮ್ಮ ಒಗ್ಗಟ್ಟಿನ ಹೋರಾಟ, ಪಕ್ಷ ಮೀರಿದ ಒಗ್ಗಟ್ಟಿನ ಹೋರಾಟ, ಜಾತಿ ಮೀರಿದ ಒಗ್ಗಟ್ಟಿನ ಹೋರಾಟ, ಕುಲ ಮೀರಿದ ಒಗ್ಗಟ್ಟಿನ ಹೋರಾಟ ಮಾತ್ರವೇ ನಮ್ಮನ್ನು ಕಾಪಾಡ್ತಕ್ಕಂಥದ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.